ಇನ್ನಷ್ಟು ಒಳ್ಳೆಯ ಹುದ್ದೆ ಸಿಗ್ಲಿ, ಕಾರ್ಪೊರೇಟರ್ ಮಾತ್ರ ಅಲ್ಲ MLAನೂ ಆಗ್ಲಿ ಅಂತ ಅವ್ರನ್ನ ನಾನು ಈ ಭಗವಂತನ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೇನೆ. ಯಾಕಂದ್ರೆ
ಹುಟ್ಟುಹಬ್ಬವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷ ಅವರಿಗೆ ಏನು ಸೀರೆ ಇರ್ಬೋದು, ಗಂಡು ಮಕ್ಕಳಿಗೆ ಬಟ್ಟೆಗಳು,
ಬಡವರ ಜೊತೆ ಅವರ ಕಣ್ಣೀರು ಒರೆಸುವಂತ ಕೆಲಸವನ್ನ ನಾವು ಯಾವತ್ತು ಮಾಡಿದ್ರೆ ಆ ಭಗವಂತನೂ ಒಳ್ಳೇದ್ ಮಾಡ್ತಾನೆ, ಜನನೂ ನಮ್ ಜೊತೆ ಇರ್ತಾರೆ.
ಈ ಭಾಗದಲ್ಲಿ ಎಲ್ಲ ದೊಡ್ಡ ದೊಡ್ಡವರ ಆಶೀರ್ವಾದ, ನಮ್ಮ ಸಾರ್ವಜನಿಕರ ಆಶೀರ್ವಾದ ಪಡ್ಕೋಬೇಕು ಅನ್ನೋದೇ ಅವ್ರ ಉದ್ದೇಶ ಅಷ್ಟೇ.
ಮನೆಗಳನ್ನ ಕಟ್ಸುವಂಥದ್ದು ಇರ್ಬೋದು, ಕಾವೇರಿ ನೀರನ್ನ ಕೊಡುವಂಥದ್ದು, ಮತ್ತೆ ಅವ್ರಿಗೆ ಹಕ್ಕುಪತ್ರಗಳನ್ನ ಕೊಡ್ಸುವಂಥದ್ದು, ಖಾತೆ ಮಾಡಿಸುವಂಥದ್ರಲ್ಲಿ ಪಾಪ ನಮ್ಮ ಸೀನಣ್ಣನ ಮುಂಚೂಣಿಯಲ್ಲಿ ನಿಂತು ಇವೆಲ್ಲವನ್ನ ಮಾಡಿಸುವಂತ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.
ಒಂದು ಹೆಲ್ತ್ ಕ್ಯಾಂಪ್ ಮಾಡೋ ಮುಖಾಂತರ ಮತ್ತು ಬ್ಲಡ್ ಡೊನೇಷನ್ ಮಾಡುವಂಥ ಮುಖಾಂತರ.
Bengaluru ದಕ್ಷಿಣ, ಬೊಮ್ಮನಹಳ್ಳಿ ಮತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಳ್ಳುವಂತಹದ್ದು ಚೆನ್ನಕೇಶವ ನಗರ, ಪರಪ್ಪನಗ್ರಹಾರ, ನಾಗನಾಥಪುರ ಮುಂತಾದ ಗ್ರಾಮಗಳು, ಬಡಾವಣೆಗಳು ಈ ಒಂದು ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಂಚಿ ಹೋಗಿದೆ. ಇಲ್ಲಿ ಸಮಾಜ ಸೇವಕರಾಗಿ, ಬಿಜೆಪಿಯ ಮುಖಂಡರಾಗಿ, ಹಾಗೆಯೇ ಮಾಜಿ ಬಿಬಿಎಂಪಿಯ ಸದಸ್ಯರು ಆಗಿರುವಂತಹ ಕೇಬಲ್ ಶ್ರೀನಿವಾಸ್ ರೆಡ್ಡಿರವರ ಹುಟ್ಟುಹಬ್ಬವನ್ನ ಪ್ರತಿ ವರ್ಷವೂ ಅವರ ಕಾರ್ಯಕರ್ತರು, ಅಭಿಮಾನಿಗಳು ವಿಜೃಂಭಣೆಯಾಗಿ ಆಯೋಜಿಸುತ್ತಾರೆ. ಬಡವರಿಗೆ ವಸ್ತ್ರಗಳನ್ನ ನೀಡುವಂಥದ್ದು, ಬಡವರಿಗಾಗಿ ರಕ್ತದಾನ ಶಿಬಿರ, ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಆಯೋಜಿಸಿ ಆ ಮೂಲಕ ತಮ್ಮ ಕೈಲಾದಂತಹ ಸಹಾಯವನ್ನ ಬಡವರಿಗೆ ಮಾಡ್ತಲೇ ಬರ್ತಿದ್ದಾರೆ. ಈ ಬಾರಿಯ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಬೊಮ್ಮನಹಳ್ಳಿ ಶಾಸಕರು ಹಾಗೆಯೇ ಕೇಬಲ್ ಶ್ರೀನಿವಾಸ್ ರೆಡ್ಡಿಯರವರ ಆತ್ಮೀಯರು ಆಗಿರುವಂತಹ ಸತೀಶ್ ರೆಡ್ಡಿರವರು ಭಾಗವಹಿಸಿದ್ದರು. ಈ ಬಾರಿ 2026ಕ್ಕೆ karnataka ದಲ್ಲಿ ವಿಧಾನಸಭಾ ಕ್ಷೇತ್ರಗಳ ಪುನರ್ರಚನೆ ಆಗತ್ತೆ. ಇವರಿಗೆ ಈ ಒಂದು ಮೂರು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರೋದ್ರಿಂದ ಇಲ್ಲಿ ಮತ್ತೊಂದು ವಿಧಾನಸಭಾ ಕ್ಷೇತ್ರ ಅಥವಾ ಎರಡು ವಿಧಾನಸಭಾ ಕ್ಷೇತ್ರಗಳು ವಿಂಗಡಣೆ ಆಗತ್ತೆ. ಆ ಸಂದರ್ಭದಲ್ಲಿ ಕೇವಲ ಇವರು ಬಿಬಿಎಂಪಿಯ ಸದಸ್ಯರಷ್ಟೇ ಅಲ್ಲ, ಇವರು ಶಾಸಕರಾಗ್ಲಿ ಅಂತೇಳಿ ಆಶೀರ್ವದಿಸಿದರು. ಇಲ್ಲಿ ಜನಾನುರಾಗಿ ಆಗಿರೋದ್ರಿಂದ ಕೇಬಲ್ ಶ್ರೀನಿವಾಸ್ ರೆಡ್ಡಿರವರು ಈ ಬಾರಿಯ 2028ರ ಚುನಾವಣೆಯಲ್ಲಿ ಇವರ ಹಣೆ ಬರಹದಲ್ಲಿ ಶಾಸಕರಾಗಬೇಕು ಅಂದ್ರೆ ಇದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತೇಳಿ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಒಂದೇ ಮಾತಿನಲ್ಲಿ ಸತೀಶ್ ರೆಡ್ಡಿರವರು ತಿಳಿಸಿದ್ದಾರೆ. ಒಂದು ಸಂದೇಶವನ್ನು ಕೂಡ ಈ ಭಾಗದ ಜನರಿಗೆ ರವಾನಿಸಿದ್ದಾರೆ.
ಇನ್ನಷ್ಟು ಒಳ್ಳೆಯ ಹುದ್ದೆ ಸಿಗ್ಲಿ, ಕಾರ್ಪೊರೇಟರ್ ಮಾತ್ರ ಅಲ್ಲ MLAನೂ ಆಗ್ಲಿ ಅಂತ ಅವ್ರನ್ನ ನಾನು ಈ ಭಗವಂತನ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾರೆ, ಯಾಕೆ ಇನ್ನಷ್ಟು ಒಳ್ಳೆಯ ಹುದ್ದೆ ಸಿಗ್ಲಿ, ಕಾರ್ಪೊರೇಟರ್ ಮಾತ್ರ ಅಲ್ಲ MLAನೂ ಆಗ್ಲಿ ಅಂತ ಅವ್ರನ್ನ ನಾನು ಈ ಭಗವಂತನ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೇನೆ. ಯಾಕೆ
ಈ ಒಂದು ಹುಟ್ಟುಹಬ್ಬದಂದು ಬಡವರಿಗೆ ಮತ್ತು ಬಂದಂತವರಿಗೆ ಅನ್ನ ದಾಸೋಹವನ್ನು ಕೂಡ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿನ ಸ್ನೇಹಿತರು, ಅಭಿಮಾನಿಗಳು ಬಂದು ಕೇಬಲ್ ಶ್ರೀನಿವಾಸ್ ರೆಡ್ಡಿರವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ತಮ್ಮ ಕುಟುಂಬದ ಜೊತೆಗೋ ಅಥವಾ ಪ್ರವಾಸಗಳನ್ನು ಮಾಡುವುದರೊಂದಿಗೂ ಆಚರಿಸಿಕೊಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಡವರಿಗೆ ಸಹಾಯವನ್ನ ಮಾಡುವಂಥದ್ದು, ಬಡವರಿಗೆ ವಸ್ತ್ರಗಳನ್ನು ವಿತರಿಸುವಂಥದ್ದು, ಹಾಗೆಯೇ ಆರೋಗ್ಯ ತಪಾಸಣಾ ಶಿಬಿರಗಳು, ರಕ್ತದಾನ ಶಿಬಿರಗಳಂತಹ ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಈ ಒಂದು ಕಾರ್ಯಕ್ರಮಗಳನ್ನ ನಡೆಸ್ತಾರೆ. ಈ ಬಾರಿ ಅಂದ್ರೆ ಪ್ರತಿ ವರ್ಷದಂತೆ ಕೇಬಲ್ ಶ್ರೀನಿವಾಸ್ ರೆಡ್ಡಿರವರ ಹುಟ್ಟುಹಬ್ಬ ವಿಜೃಂಭಣೆಯಾಗಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿರವರು ಹಾಗೆ ನೂರಾರು ಸಂಖ್ಯೆಯಲ್ಲಿನ ಕಾರ್ಯಕರ್ತರು ಆಗಮಿಸಿ ಇವರ ಬೃಹದಾಕಾರದ ಕೇಕ್ ಕತ್ತರಿಸಿ ಇವರಿಗೆ ಸಿಹಿಯನ್ನು ತಿನ್ನಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸತೀಶ್ ರೆಡ್ಡಿರವರು ಇವರು ಶಾಸಕರಾಗ್ಲಿ, ಇವರು ಈ ಭಾಗದ ಜನಾನುರಾಗಿ, ಸಮಾಜ ಸೇವಕರು ಅಂತೇಳಿ ಇವರಿಗೆ ಶಾಸಕರಾಗುವಂತೆ ಶುಭ ಕೋರಿದ್ದು ಹೀಗೆ.
ಅವ್ರ ಸ್ನೇಹಿತರು ಮತ್ತೆ ನೀವೆಲ್ಲ ಇಟ್ಟಿರುವಂಥ ಪ್ರೀತಿ ಅವ್ರಿಗೆ ಭಗವಂತ ಒಳ್ಳೇದನ್ನ ಮಾಡಲಿ. ನಾನು ಅವ್ರ ಜೊತೆ ನಿಂತಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒಳ್ಳೆಯ ಹುದ್ದೆ ಸಿಗ್ಲಿ, ಕಾರ್ಪೊರೇಟರ್ ಮಾತ್ರ ಅಲ್ಲ MLAನೂ ಆಗ್ಲಿ ಅಂತ ಅವ್ರನ್ನ ನಾನು ಈ ಭಗವಂತನ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೇನೆ. ಯಾಕಂದ್ರೆ ಯಾರ್ಯಾರು ಏನೇನೋ ಆಗಿದ್ದಾರೆ, ಬೆಳೆಯುವಂಥವ್ರು ಯಾರು ಏನು ಬೇಕಂದ್ರೆ ಆದ್ರೂ ಕೂಡ ಸಪೋರ್ಟ್ ಮಾಡೋಂಥ ವ್ಯಕ್ತಿ ನಾನು. ಆದ್ರಿಂದ ಈಗೆಲ್ಲ ಡಿವೈಡ್ ಆಗ್ತಾ ಇದೆ ಕ್ಷೇತ್ರಗಳೆಲ್ಲ ಜಾಸ್ತಿ. ಮೊದಲು ಹೆಂಗೆ ಅಶೋಕ್ ಅವ್ರು ಮಾತ್ರ MLA ಆಗಿದ್ರು, ಆ ಕಡೆ ನಾರಾಯಣಸ್ವಾಮಿ ಮಾತ್ರ MLA ಆಗಿದ್ರು. ಈಗೇನೋ ಸೆನ್ಸಸ್ ಪ್ರಾರಂಭ ಆದ್ರೆ ಇನ್ನೂ ಒಂದು 4-5 ಕಾನ್ಸ್ಟಿಟ್ಯೂನ್ಸಿಗಳು ಜಾಸ್ತಿ ಆಗ್ತದೆ. ಆದ್ರಿಂದ ಸೀನಣ್ಣನ ಹಣೆ ಬರದಲ್ಲಿ ಏನೋ ಬರ್ದಿದ್ರೆ ತಪ್ಸಕ್ ಯಾರ ಕೈಲೂ ಸಾಧ್ಯ ಇಲ್ಲ. ಏನಮ್ಮ, ಒಳ್ಳೇದಾಗ್ಲಿ. ಆ ಅರ್ಹತೆ ಇದೆ, ಜನಗಳ ಸೇವೆ ಮಾಡೋಂಥ ಒಂದು ಒಳ್ಳೆಯ ಹೃದಯ ಇದೆ. ಇನ್ನಷ್ಟು ಜನಕ್ಕೆ ಒಳ್ಳೆಯದನ್ನ ಮಾಡಲಿ. ನಾವು ನಿಮ್ಮ ಜೊತೆ ನಿಲ್ತೇವೆ. ಹೊಸರೋಡು, ಸಿಂಗಸಂದ್ರ, ಚೆನ್ನಕೇಶವ ನಗರ ಚೆಕಪ್ ಅನ್ನ ಮಾಡಿಸ್ಕೊತಾ ಇದ್ದೀರಾ. ಹಲವಾರು ಜನ ಇವತ್ತು ಬ್ಲಡ್ ಕ್ಯಾಂಪಲ್ಲೂ ಕೂಡ ಅನೇಕರು ಬ್ಲಡ್ ಅನ್ನ ಕೊಡೋ ಮೂಲಕ ಯಾರಿಗಾದ್ರೂ ಆಕ್ಸಿಡೆಂಟ್ ಆದ್ರೆ, ಯಾರಿಗಾದ್ರೂ ಜೀವದ ತೊಂದರೆ ಆದ್ರೆ ಅವ್ರಿಗೆಲ್ಲಾನು ಕೂಡ ಉಪಯೋಗ ಆಗ್ಲಿ ಅಂತ ರಕ್ತದಾನ ಶಿಬಿರವನ್ನು ಕೂಡ ನಮ್ಮೆಲ್ಲ ಶ್ರೀನಿವಾಸ್ ಅವರ ಸ್ನೇಹಿತರು ಆಯೋಜನೆ ಮಾಡಿದ್ದೀರಾ. ತುಂಬಾ ಒಳ್ಳೆಯ ಕೆಲಸ ಇದು. ಯಾಕಂದ್ರೆ ಯಾವತ್ತು ನಾವು ಬಡವರ ಜೊತೆ ಅವರ ಕಣ್ಣೀರು ಒರೆಸುವಂತ ಕೆಲಸವನ್ನ ನಾವು ಯಾವತ್ತು ಮಾಡಿದ್ರೆ ಆ ಭಗವಂತನೂ ಒಳ್ಳೇದ್ ಮಾಡ್ತಾನೆ, ಜನನೂ ನಮ್ ಜೊತೆ ಇರ್ತಾರೆ. ಅದೇ ನೀವು ಶ್ರೀಮಂತನಿಗೆ ಏನಾದ್ರೂ ಮಾಡಿದ್ರೆ, ನೀವೇನಾದ್ರೂ ಕರೆದು ಅವ್ರಿಗೆ ಒಂದು ಒಳ್ಳೆ ಬಿರಿಯಾನಿ ಹಾಕಿದ್ರೆ, ಒಳ್ಳೆ ಊಟ ಹಾಕಿದ್ರೆ ಅವ್ರು ಹೇಳ್ತಾರೆ, ಇದು ನಂದಿನಿ ಬಿರಿಯಾನಿಗಿಂತ ಇನ್ನೂ ಸುಮಾರಾಗಿದೆ, ಇದು ನಾಗಾರ್ಜುನ ಬಿರಿಯಾನಿ ತರ ಮಾಡಬೇಕಾಗಿತ್ತು, ಇಲ್ಲ ಮೇಘನ ಬಿರಿಯಾನಿ ತರ ಮಾಡಬೇಕಾಗಿತ್ತು, ಇಲ್ಲ ಅಂದ್ರೆ ಹೈದರಾಬಾದಿಂದ ಕರೆಸಿ ಮಾಡಿದ್ರು ನಮ್ಮವರು, ಆ ತರ ಮಾಡಬೇಕಾಗಿತ್ತು ಅಂತ. ನಿಜ ತಾನೆ? ಇನ್ ಸ್ವಲ್ಪ ಚೆನ್ನಾಗಿರ್ಬೇಕು ಅಂತಾನೆ ಹೇಳ್ತಾರೆ. ಬಡವ್ರಿಗೆ ಅನ್ನ ಹಾಕಿದ್ರೆ ಏನ್ ಹೇಳ್ತಾರೆ? ಹೊಟ್ಟೆ ತುಂಬ್ತಪ್ಪ, ಇವತ್ತಿನ ಹೊಟ್ಟೆ ತುಂಬಿದೆ, ಆ ಭಗವಂತ ಯಾರು ಅನ್ನ ಹಾಕಿದ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ನಿಜ ತಾನೆ? ಸುಳ್ಳೆ ನಮ್ಮ ಇದು? ಬಡವರ ಆಶೀರ್ವಾದ ಇದ್ರೆ ಭಗವಂತನ ಆಶೀರ್ವಾದ ಇದ್ದಂಗೆ, ಅದ್ರಲ್ಲಿ ಏನು ಅನುಮಾನನೇ ಇಲ್ಲ. ಆದ್ರಿಂದ ನಾವು ಬದುಕಿರುವಂತ ಸಂದರ್ಭದಲ್ಲಿ ಬಡವ್ರಿಗೆ ಏನಾದ್ರೂ ಒಂದು ಒಳ್ಳೆ ಕೆಲಸವನ್ನ ಮಾಡುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನಿಜವಾಗ್ಲೂ ನಾನು ಸೀನಣ್ಣನ ಹೊಗಳ್ತಾ ಇಲ್ಲ. ಈ ಭಾಗದಲ್ಲಿ ತುಂಬಾ ಜನ ಬಡವರು ಮನೆಗಳನ್ನ ಕಟ್ಕೊಂಡು SC ST ಕಾಲೋನಿಗಳು, ಹಿಂದೆ ಫ್ರೀ ಸೈಟ್ಸ್ ಆದಂಥದ್ದು, ಅವ್ರಿಗೆಲ್ಲರಿಗೂ ಕೂಡ ಮನೆಗಳನ್ನ ಕಟ್ಸುವಂಥದ್ದು ಇರ್ಬೋದು, ಕಾವೇರಿ ನೀರನ್ನ ಕೊಡುವಂಥದ್ದು, ಮತ್ತೆ ಅವ್ರಿಗೆ ಹಕ್ಕುಪತ್ರಗಳನ್ನ ಕೊಡ್ಸುವಂಥದ್ದು, ಖಾತೆ ಮಾಡಿಸುವಂಥದ್ರಲ್ಲಿ ಪಾಪ ನಮ್ಮ ಸೀನಣ್ಣನ ಮುಂಚೂಣಿಯಲ್ಲಿ ನಿಂತು ಇವೆಲ್ಲವನ್ನ ಮಾಡಿಸುವಂತ ಪ್ರಯತ್ನವನ್ನ ನಮ್ಮ ಕೈಯಲ್ಲಿ ಮಾಡಿಸಿರುವಂಥದ್ದು. ತುಂಬಾ ಜನಕ್ಕೆ ಹಕ್ಕುಪತ್ರಗಳನ್ನ, ಖಾತೆಗಳನ್ನ ಮಾಡಿಸಿದ. ಇನ್ನೊಂದಷ್ಟು ಜನದ್ದು ಬೇರೆ ಬೇರೆ ಟ್ರಾನ್ಸ್ಫರ್ ಆಗಿದ್ರೆ, ಕೆಲವ್ರ ಹತ್ರ ಡಾಕ್ಯುಮೆಂಟ್ ಇಲ್ಲದೆ ಇದ್ರೆ, ಕೆಲವ್ರದ್ದು ಏನೋ ಪೆಂಡಿಂಗ್ ಇರ್ಬೋದು. ಆದ್ರೆ 100ಕ್ಕೆ 90% ಅಷ್ಟು ಜನಕ್ಕೆ ಈಗಾಗಲೇ ಇದನ್ನ ಮಾಡಿಸಿರುವಂತ ವ್ಯಕ್ತಿ. ಬಡವರಿಗೆ ಏನಾದ್ರೂ ಆ ರೀತಿ ಮಾಡಿಕೊಟ್ರೆ ಅವ್ರ ಮದುವೆಗೋ ಮುಂಜಿಗೋ ಏನಕ್ಕಾದ್ರೂ ಒಂದು 10,000, 20,000, 50,000 ಸಾಲ ಬೇಕಂದ್ರೆ ಖಾತೆ ಇರುವಂತ ಡಾಕ್ಯುಮೆಂಟ್ ಕೊಟ್ರೆ ಕೊಡ್ತಾರೆ ಅಲ್ವಾ? ಕಷ್ಟಕ್ಕಾಗುವಂಥದ್ದು ಇವೆಲ್ಲವನ್ನು ಕೂಡ. ಮತ್ತೆ ಸಹಾಯ ಮಾಡುವಂಥ ಹಸ್ತ, ಯಾರೇ ಬಡವರು ಬಂದಾಗ ಸಹಾಯ ಮಾಡುವಂಥದ್ದು. ಮತ್ತೆ ಅನೇಕ ಹೆಣ್ಣು ಮಕ್ಕಳಿಗೆ ಲೋನ್ ಕೊಡ್ಸೋಂಥದ್ದು. ಪಾಪ ನಮ್ಮ ರಾಣಿ ಅಮ್ಮ ಇಲ್ಲೇ ಇದ್ದಾಳೆ. ಯಾರಾದ್ರೂ ಹೆಣ್ಮಕ್ಳು ಬರ್ಲಿ, ಫಸ್ಟ್ ಅವ್ರು ಲೋನ್ ಕೊಡೋದ್ರಲ್ಲ, ಅಣ್ಣ ಇವ್ರು ಕೊಡ್ಲೇಬೇಕಣ್ಣ, ಇವ್ರು ಮಾಡಿಸ್ಲೇಬೇಕಣ್ಣ ಅಂತ ಪಾಪ ಆಯಮ್ಮನು ಮಾಡಿಸೋವಂಥದ್ದನ್ನ ನಾನು ನೋಡಿದ್ದೇನೆ. ಅಂದ್ರೆ ನಮ್ಮ ಸೀನಣ್ಣನ ಸ್ನೇಹಿತರು, ಅವರ ಕುಟುಂಬ ಎಲ್ಲರೂ ಕೂಡ ನೀವು ನಂಬ್ತೀರಾ ಇಲ್ವೋ, ಹೇಳಬಾರ್ದು ಇದು ಇದರಲ್ಲೆಲ್ಲ ಕಾವೇರಿ ನೀರನ್ನ ಹಿಂದೆ ಈಗಲ್ಲ ಕೇಳ್ಕೊಳ್ತಾ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನೇ ಒಂದು ಸರ್ಕಾರಿ ಸವಲತ್ತು, ಅದು ಕೇಂದ್ರದಿರ್ಬೋದು, ರಾಜ್ಯದಿರ್ಬೋದು, BBMPದಿರ್ಬೋದು, ಯಾವ್ದು ಬಂದರೂ ಕೂಡ ಅದನ್ನ ನಿಮ್ಗೆ ತಲುಪಿಸುವಂತ ಕೆಲಸ ನಾವು ಮಾಡ್ತೇವೆ.
ಮೂಡಿಬಂದಿತ್ತು. ಕಾರ್ಯಕ್ರಮದಲ್ಲಿ ಬಂದಂತ ಬಡವರಿಗೆ, ಪೌರ ಕಾರ್ಮಿಕರಿಗೆ ಹಾಗೆಯೇ ಇನ್ನಿತರರಿಗೆ ಬಟ್ಟೆಗಳನ್ನು ವಿತರಿಸಿ ಸಾಮಾಜಿಕ ಕಳಕಳಿಯನ್ನ ಮೆರೆದಿದ್ದು ಹೀಗೆ.
ವಿಜೃಂಭಣೆಯಿಂದ ಆಚರಣೆ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ನನ್ನ ಸ್ನೇಹಿತರಿಗೆ, ನಮ್ಮ ಈ ಭಾಗದ ಮುಖಂಡರಿಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಪ್ರತಿ ವರ್ಷ ವಿಜೃಂಭಣೆ ಬೇಡ, ಗ್ರ್ಯಾಂಡಾಗಿ ಬೇಡ ಅಂತ. ಆದ್ರೂ ಸಹ ಅವರೆಲ್ಲರೂ ಸೇರಿ ಏನು ಇಲ್ಲಿ ಸೇರಿರುವಂತ ಎಲ್ಲ ಬಡ ಜನರು, ನಮ್ಮ ತಾಯಂದಿರ ಆಶೀರ್ವಾದ ನೀನ್ ಪಡಿಬೇಕು, ಏನು ಬಡ ಜನರ ಸಾರ್ವಜನಿಕರ ಮಧ್ಯದಲ್ಲಿ ಆಚರಣೆ ಮಾಡ್ಕೊಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನು ನಮ್ಮ ಶಾಸಕರ ಒಂದು ಆಶೀರ್ವಾದ, ಇಲ್ಲಿ ಸೇರಿರುವಂತ ಎಲ್ಲ ತಾಯಂದಿರು ಹಿರಿಯರ ಆಶೀರ್ವಾದ ಪಡ್ಕೊಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಈ ಭಾಗದ ಮುಖಂಡರು, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಅವರಿಗೆ ಬಡ ಜನರಿಗೆ ಸೀರೆ ವಿತರಣೆ ಇರ್ಬೋದು, ಬಟ್ಟೆ ವಿತರಣೆ ಇರ್ಬೋದು, ಅವ್ರಿಗೇನು health checkup camp, blood camp, ಈ ರೀತಿ ಒಳ್ಳೆಯ ಅನೇಕ ಕಾರ್ಯಕ್ರಮಗಳನ್ನ ನಡೆಸುವ ಮುಖಾಂತರ ಎಲ್ಲರ ಆಶೀರ್ವಾದ ಇರ್ಲಿ ಅಂತ ಎಲ್ಲರೂ ಆಯೋಜನೆ ಮಾಡಿದ್ದೀರಾ. ನನ್ನ ಸ್ನೇಹಿತರಿಗೂ ಈ ಭಾಗದ ಮುಖಂಡರಿಗೂ ನಾನು ಚಿರಋಣಿಯಾಗಿರ್ತೇನೆ. ಅವರ ಒಂದು ಆಶೀರ್ವಾದ.
ಅಂತ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನಗೆ ಜನ ಆಶೀರ್ವಾದವನ್ನು ಮಾಡಲಿ, ಇನ್ನಷ್ಟು ಸಮಾಜ ಸೇವೆಯನ್ನ ಮಾಡೋದಕ್ಕೆ ನನಗೆ ಹುರುಪು ಬರುತ್ತೆ ಅಂತೇಳಿ ತಿಳಿಸಿದ್ದು ಹೀಗೆ.
ನನ್ನ ಒಂದು ಈ ಹುಟ್ಟುಹಬ್ಬವನ್ನು ನನ್ನ ಸ್ನೇಹಿತರು, ಭಾಗದ ಎಲ್ಲ ಮುಖಂಡರು ಸೇರಿ ಪ್ರತಿ ವರ್ಷ ಏನು ನಾನು ಬೇಡ ಅಂದರೂ ಸಹ, ಯಾಕಂದರೆ ನನಗೆ ವಿಜೃಂಭಣೆಯಿಂದ ಮಾಡೋದು ಇದೆಲ್ಲ ನನಗೆ ಇಷ್ಟ ಆಗಲ್ಲ. ಆದರೂ ಸಹ ನೀವು ಜನಗಳ ಮಧ್ಯೆ ಇದ್ಕೊಂಡು ಬಡ ಜನಗಳ ಮಧ್ಯೆ ಸಾರ್ವಜನಿಕರ ಜೊತೆಯಲ್ಲಿ ಆಚರಣೆ ಮಾಡ್ಕೊಬೇಕು, ಅವರ ಒಂದು ಆಶೀರ್ವಾದವನ್ನು ನೀನು ಪಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ನನ್ನ ಸ್ನೇಹಿತರು, ನನ್ನ ಮುಖಂಡರು, ಈ ಭಾಗದ ಮುಖಂಡರು ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷ ಅವರಿಗೆ ಏನು ಸೀರೆ ಇರ್ಬೋದು, ಬಟ್ಟೆಗಳು ಇರ್ಬೋದು, ಗಂಡು ಮಕ್ಕಳಿಗೆ ಬಟ್ಟೆಗಳು, ಒಂದು ಹೆಲ್ತ್ ಕ್ಯಾಂಪ್ ಮಾಡೋ ಮುಖಾಂತರ ಮತ್ತು ಬ್ಲಡ್ ಡೊನೇಷನ್ ಮಾಡುವಂಥ ಮುಖಾಂತರ ನನ್ನ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನನ್ನ ಈ ಹುಟ್ಟುಹಬ್ಬಕ್ಕೆ ಆಶೀರ್ವಾದ ಮಾಡಿದಂಥ ಎಲ್ಲ ನನ್ನ ಈ ಭಾಗದ ಎಲ್ಲ ಜನತೆಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಏನು ಈ ಒಂದು ಸೀರೆ ವಿತರಣೆ ಇರ್ಬೋದು, ಗಂಡಸರಿಗೆ ಬಟ್ಟೆಗಳು, ಸುಮಾರು ಒಂದು 4-5 ಸಾವಿರ ಜನಕ್ಕೆ ಊಟ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ನನ್ನ ಮುಖಂಡರು ಎಲ್ಲರೂ.
ಪ್ರೀತಿ ವಿಶ್ವಾಸಕ್ಕೋಸ್ಕರ ನಮ್ಮ ಯಜಮಾನ್ರು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದಾರೆ. ಅವರ ಆಶೀರ್ವಾದ ಪಡ್ಕೋಬೇಕು ಅಂತ ಅಷ್ಟು ಮಾತ್ರಕ್ಕೆ ಅವರು ಒಪ್ಕೊಂಡಿರೋದು. ಅವರ ಸ್ನೇಹಿತರು, ಅವರು ಎಲ್ಲ ಇಲ್ಲಿ ಮೇಯ್ನ್ ಕಾರ್ಯಕರ್ತರು ಸೇರಿ ಈ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಅವರು ಎಲ್ಲ ಈ ಭಾಗದಲ್ಲಿ ಎಲ್ಲ ದೊಡ್ಡ ದೊಡ್ಡವರ ಆಶೀರ್ವಾದ, ನಮ್ಮ ಸಾರ್ವಜನಿಕರ ಆಶೀರ್ವಾದ ಪಡ್ಕೋಬೇಕು ಅನ್ನೋದೇ ಅವ್ರ ಉದ್ದೇಶ ಅಷ್ಟೇ. ವಿಜೃಂಭಣೆಯಿಂದ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಕೆ ಇಷ್ಟ.
ಒಟ್ಟಿನಲ್ಲಿ ಕೇಬಲ್ ಶ್ರೀನಿವಾಸ ರೆಡ್ಡಿರವರ ಹುಟ್ಟುಹಬ್ಬ ಪ್ರತಿ ವರ್ಷದಂತೆ ಈ ಬಾರಿಯೂ ವಿಜೃಂಭಣೆಯಾಗಿ ನಡೆದು ಈ ಭಾಗದ ಜನರಿಗೆ ಒಂದು ರೀತಿಯಾದಂಥ ತಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತಾ ಇರುವಂಥ ಶ್ರೀನಿವಾಸ ರೆಡ್ಡಿರವರಿಗೆ ಆ ಭಗವಂತ ಇನ್ನಷ್ಟು ಶಕ್ತಿಯನ್ನು ನೀಡಲಿ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಾಜ ಸೇವೆಗಳನ್ನು ಮಾಡುವಂತಾಗಲಿ ಎನ್ನುವುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.